ಎಲ್ಲರಿಗೂ ನಮಸ್ಕಾರ. Welcome or welcome back to my channel. ಈ ವಿಡಿಯೋದಲ್ಲಿ ನಾನು ಚಿಯಾ ಸೀಡ್ಸ್ನ ಯೂಸಸ್ ಏನು, ಅದನ್ನು ಹೇಗೆ ಯೂಸ್ ಮಾಡಬೇಕು ಅಥವಾ ಕನ್ಸ್ಯೂಮ್ ಮಾಡಬೇಕು, ಅದರಿಂದ ಆಗುವಂಥ ಬೆನಿಫಿಟ್ಸ್ ಅಂದರೆ ಪ್ರಯೋಜನಗಳೇನು, ಅದನ್ನು ಜಾಸ್ತಿ ಕನ್ಸ್ಯೂಮ್ ಮಾಡೋದ್ರಿಂದ ಆಗುವಂಥ ಸೈಡ್ ಎಫೆಕ್ಟ್ಸ್ ಏನು ಅಂತ ತಿಳಿಸ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಕಪ್ಪು ಮತ್ತು ಬಿಳಿ ಮಿಶ್ರಣವಾಗಿರುವಂಥ ಬೀಜಗಳ ಬೆನಿಫಿಟ್ಸ್ ಏನು ಅಂತ ತಿಳ್ಕೊಂಡ್ರೆ ನೀವು ತುಂಬಾ ಆಶ್ಚರ್ಯ ಪಡ್ತೀರಾ. ನೀವು ವೆಯ್ಟ್ ಲಾಸ್ ಮಾಡೋರಾಗಿದ್ದರೆ ಚಿಯಾ ಸೀಡ್ಸ್ನ ನಿಮ್ಮ ಡಯಟಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಯಾಕೆ ಗೊತ್ತಾ? ನೀವು ಇದನ್ನು ಸ್ವಲ್ಪ ತಿಂದರೂ ಕೂಡ ಫುಲ್ ಅಂತ ಫೀಲ್ ಆಗುತ್ತೆ. ಹೊಟ್ಟೆ ತುಂಬ್ದಂಗೆ ಅನಿಸಿದಾಗ ನೀವು ಜಾಸ್ತಿ ತಿನ್ನಲ್ಲ. ಅದು ಕೂಡ ವೆಯ್ಟ್ ಲಾಸ್ಗೆ ಒಂದು ಹೆಲ್ಪ್ಫುಲ್ ಅಲ್ವಾ? ಅದರಿಂದ ಕೂಡ ನೀವು ವೆಯ್ಟ್ ಲಾಸ್ಗೆ ಯೂಸ್ ಮಾಡ್ಬೋದು. ಇದು ಮತ್ತೆ ಏನಂತಂದರೆ, ನೀವು ಸಣ್ಣ ಆಗಬೇಕು ಅಂತಿದ್ರೆ, ಬೆಲ್ಲಿ ಫ್ಯಾಟ್ ಇದೆ, ನಾವು ಸಣ್ಣ ಅದನ್ನು ಕಡಿಮೆ ಮಾಡಬೇಕು ಅಂದಾಗ ಇದನ್ನು ಯೂಸ್ ಮಾಡಿ. ಇಂಡೈರೆಕ್ಟಾಗಿ ವೆಯ್ಟ್ ಲಾಸಲ್ಲೂ ಕೂಡ ಆಗುತ್ತೆ, ಅದ್ರ ಜೊತೆ ಬೆಲ್ಲಿ ಫ್ಯಾಟ್ ಕೂಡ ಕರಗುತ್ತೆ. ಇದನ್ನ ನೀವು ತಿನ್ನೋದ್ರಿಂದ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಸಿಗುತ್ತೆ. ಇನ್ನೊಂದೇನು ಅಂತಂದರೆ, ಕ್ಯಾಲೋರಿ ಕಡಿಮೆ ಇದೆ. ಕಾನ್ಸ್ಟಿಪೇಷನಿಂದ ಸಫರ್ ಆಗ್ತಿರೋರ್ಗು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮೆಟಾಬಾಲಿಸಮ್ ಈಸಿಯಾಗಿ ಆಗುತ್ತೆ. ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ವೆಜಿಟೇರಿಯನ್ ಯಾರಾದರೂ ಆಗಿದ್ರೆ ಬದಲು ಚಿಯಾ ಸೀಡ್ಸ್ನ ಕನ್ಸ್ಯೂಮ್ ಮಾಡಿ. ಯಾಕೆ ಗೊತ್ತಾ? ಇಲ್ಲಿ ನೋಡೋಣ, ನಾವು ಏನು ಚೆಕ್ ಮಾಡೋಣ, ಆಯಿತಾ? ಎಗ್ಸ್ಗೂ ಮತ್ತು ಚಿಯಾ ಸೀಡ್ಸ್ಗೂ ಏನು ಡಿಫ್ರೆನ್ಸ್ ಇದೆ? ನಾವು ಪ್ರೋಟೀನ್ ಅಂತ ಅಂದ್ಕೊಂಡ ತಕ್ಷಣ ಎಗ್ಸ್ ತಿನ್ನಬೇಕು ಅಂತ ಅಂದ್ಕೊತೀವಿ, ಬಟ್ ನಾವು ವೆಜಿಟೇರಿಯನ್, ಆಗ ನಾವೇನು ಮಾಡಬೇಕು ಅಂತ ಅಂದ್ಕೊಳ್ಳೋರಿಗೆ ಚಿಯಾ ಸೀಡ್ಸು ಒಂದು ಗುಡ್ ಸಬ್ಸ್ಟಿಟ್ಯೂಟ್ ಆಗಿ ವರ್ಕ್ ಆಗುತ್ತೆ. ಈಗ ಕಂಪೇರ್ ಮಾಡಿದರೆ ಎಗ್ಸಲ್ಲಿ ಪ್ರೋಟೀನ್ ಟ್ವೆಲ್ ಗ್ರಾಮ್ಸ್ ಇದೆ, ಬಟ್ ಚಿಯಾ ಸೀಡ್ಸಲ್ಲಿ ಸೆವೆಂಟೀನ್ ಗ್ರಾಮ್ಸ್ ಇದೆ. ಐರನ್ ಸೆವೆನ್ ಮಿಲಿಗ್ರಾಮ್ ಇದೆ ಕಂಪೇರ್ ಟು ಎಗ್ಸಲ್ಲಿ. ಫೈಬರ್ ಕೂಡ ತರ್ಟಿ ಫೋರ್ ಗ್ರಾಮ್ಸ್ ಇದೆ. Vitamin K five sixty percent ಇದೆ ಕಂಪೇರ್ ಟು ಎಗ್ಸ್, ಬಟ್ ಎಗ್ಸಲ್ಲಿ ಝೀರೋ ಪರ್ಸೆಂಟ್ ಇದೆ. ಕೊಲೆಸ್ಟ್ರಾಲ್ ಝೀರೋ ಮಿಲಿಗ್ರಾಮ್ ಇದೆ, but in the case of ಎಗ್ಸಲ್ಲಿ ಜಾಸ್ತಿನೇ ಇದೆ. ಚಿಯಾ ಸೀಡ್ಸ್ ತಿನ್ನೋದ್ರಿಂದ ಆಗುವಂಥ ಪ್ರಯೋಜನಗಳು ಅಂದರೆ ಬೆನಿಫಿಟ್ಸ್ ಏನೇನು ಅಂತ ನೋಡೋದಾದರೆ, ಇದು ಸೋರ್ಸ್ ಆಫ್ ಫೈಬರ್ ಆಗಿದೆ. ಮತ್ತು ನಿಮಗೆ ಹಾರ್ಟ್ ಹೆಲ್ತ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತಂದರೆ ಇದನ್ನು ನೀವು ಬಳಸಲೇಬೇಕು. ಡಯಾಬಿಟೀಸ್ ಅಥವಾ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡಬೇಕು ಅಂತಂದರೆ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಪ್ರೋಟೀನ್ ನಮಗೆ ಡೈಲಿ ಬೇಕು, ಅದಕ್ಕೆ ಇದನ್ನು ಯೂಸ್ ಮಾಡೋದ್ರಿಂದ ಇದು ಪ್ಲ್ಯಾಂಟ್ ಬೇಸ್ಡ್ ಪ್ರೋಟೀನ್ ಆಗಿ ವರ್ಕ್ ಆಗುತ್ತೆ. ನೀವೆಲ್ಲ ಅನ್ಕೋಬೋದು, ಇದನ್ನು ಹೇಗೆ ನಮ್ಮ ಡಯಟಲ್ಲಿ ಸೇರಿಸ್ಕೊಳ್ಳೋದು ಅಥವಾ ಡೈಲಿ ಹೇಗೆ ತಿನ್ನೋದು ಇದನ್ನು ಅಂತ. ಇದು ತಿನ್ನೋದು ಅಥವಾ ಕುಡಿಯೋದು ತುಂಬಾ ಸುಲಭ. ನೀವು ಫಸ್ಟ್ ಏನು ಮಾಡೋದು ತುಂಬ ಸಿಂಪಲ್ ಅಂತಂದರೆ, ರಾತ್ರಿ ಒಂದು ಕಪ್ಗೆ ಒಂದು ಸ್ಪೂನ್ CHIA SEEDS ಹಾಕ್ಬಿಟ್ಟು ಅದ್ರ ತುಂಬ ಆ ಕಪ್ ತುಂಬ ನೀರು ಹಾಕ್ಬಿಟ್ಟು ಇಡಿ. ಬೆಳಗ್ಗೆ ಎದ್ದು ಅದನ್ನು ಹಾಗೆ ಕುಡಿದ್ರು ಸಾಕು. ಅದ್ರ ಬದಲು ನಿಮಗಿನ್ನೂ ಸ್ವಲ್ಪ ಬೇಕು, ನೀವು ತುಂಬಾ ವೆಯ್ಟ್ ಲಾಸ್ ಆಗಬೇಕು ಅಂತಿದ್ರೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಾಕೊಂಡು ಕುಡಿದ್ರೂ ತುಂಬಾ ಒಳ್ಳೆಯದು. ಬೇರೆ ರೆಸಿಪಿ ಅಂತಂದರೆ ಚಿಯಾ ಪುಡಿಂಗ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಲಲ್ಲಿ ಚಿಯಾ ಸೀಡ್ಸ್ ನೆನೆ ಇಟ್ಬಿಟ್ಟು ಒಂದು ತ್ರೀ ಫೋರ್ ಅವರ್ಸ್ ಫ್ರಿಜ್ಜಲ್ಲಿ ಇಟ್ಟು ತೆಗೆದು ಅದಕ್ಕೆ ನಿಮ್ಗೆ ಇಷ್ಟವಾದಂಥ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಅಥವಾ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಂಡು ತಿಂದರೂ ಸೂಪರ್ ಆಗಿರುತ್ತೆ. ಅಥವಾ ಓಟ್ಸ್ ಕೂಡ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿ ಆಗಿರುತ್ತೆ. ನೀವು ಟ್ರೈ ಮಾಡಲೇಬೇಕು, ಇದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕು, ಅಷ್ಟು ರುಚಿಯಾಗಿರುತ್ತೆ. ನನಗೆ ಸ್ವೀಟ್ ತಿನ್ನೋದು ಅಲರ್ಜಿ ಅಪ್ಪ, ನನಗೆ ಸ್ವಲ್ಪ ಸ್ಪೈಸಿ ಆಗಿರಬೇಕು, ಉಪ್ಪು ಖಾರ ಇರಬೇಕು ಅಂದರೆ ಆ ಥರ ಕೂಡ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡಿ ಒಂದ್ಸಲ, ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Two tablespoon of chia seeds contains ಏನೇನೆಲ್ಲ ಗೊತ್ತಾ? ಸಿಕ್ಸ್ಟಿ ಫೋರ್ ಪರ್ಸೆಂಟ್ ಪೊಟ್ಯಾಷಿಯಮ್ ಬನಾನಾಗಿಂತ ಇದೆ. ಟೂ ಟೈಮ್ಸ್ ಜಾಸ್ತಿ ಆ್ಯಂಟಿ ಆಕ್ಸಿಡೆಂಟ್ಸ್ ಬ್ಲೂಬೆರಿಯಲ್ಲಿ ಇರೋದಕ್ಕಿಂತ ಜಾಸ್ತಿ ಇದೆ.
Thirty two percent of magnesium ಸಿಗುತ್ತೆ ನಿಮಗೆ. Forty one percent of daily fibre ಇದೆ, ಟ್ವೆಂಟಿ ಪರ್ಸೆಂಟ್ ಆಫ್ ಪ್ರೋಟೀನ್ ಇದೆ, ಮಿಲ್ಕ್ಗಿಂತ ಫೈವ್ ಟೈಮ್ಸ್ ಜಾಸ್ತಿ ಕ್ಯಾಲ್ಶಿಯಮ್ ಇದೆ, ಸ್ಪಿನಾಚ್ಗಿಂತ ತ್ರೀ ಟೈಮ್ಸ್ ಜಾಸ್ತಿ ಐರನ್ ಇದೆ. ಜೀವನದಲ್ಲಿ ಯಾವುದು ಅತಿ ಆಗಬಾರ್ದು. ಹಾಗಾಗಿ ಚಿಯಾ ಸೀಡ್ಸ್ನ ಕೂಡ ನೀವು ಎಷ್ಟು ಬೇಕೋ ಅಷ್ಟರಲ್ಲೇ ತಿನ್ನಬೇಕು. ತುಂಬ ಜಾಸ್ತಿ ತಿಂದ್ರಿ ಅಂತಂದರೆ ಡಯಾರಿಯಾ ಆಗುವಂಥ ಚಾನ್ಸಸ್ ಇದೆ, ಹೈಪರ್ ಟೆನ್ಷನ್ ಆಗ್ಬೋದು, ಹೊಟ್ಟೆ ನೋವು ಬರ್ಬೋದು, ಬ್ಲಡ್ ಶುಗರ್ ಲೆವೆಲ್ ಏನೋ ಮನ್ ಕಂಟ್ರೋಲ್ ಮಾಡುತ್ತೆ, ಹಾಗಂತ ಜಾಸ್ತಿ ತಿಂದರೆ ತುಂಬಾ ಕಡಿಮೆ ಆಗುವಂಥ ಚಾನ್ಸಸ್ ಕೂಡ ಇದೆ. ಬ್ಲಡ್ ಶುಗರ್ ಬ್ಲೋಟಿಂಗ್ ಆಗ್ಬೋದು, ವಾಮಿಟಿಂಗ್ ಕೂಡ ಆಗ್ಬೋದು. ಸೊ ನೀವೇನೇ ತಿನ್ನಬೇಕು ಅಂತಂದರೆ ಅದಕ್ಕೆ ಲಿಮಿಟ್ ಅಂತ ಇರುತ್ತೆ, ಅಷ್ಟನ್ನು ಮಾತ್ರ ಕನ್ಸ್ಯೂಮ್ ಮಾಡಬೇಕು. ಅದೇ ಜಾಸ್ತಿ ಆಯಿತು ಅಂದರೆ ಈ ಥರ ಸೈಡ್ ಎಫೆಕ್ಟ್ಸ್ ಕೂಡ ಆಗ್ಬೋದು. ನಿಮಗೂ ಕೂಡ ಚಿಯಾ ಸೀಡ್ಸ್ನ ನಿಮ್ಮ ಡೈಲಿ ಡಯಟಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಅನಿಸಿದರೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಏಕಂತಂದರೆ ಒಬ್ಬೊಬ್ಬರು ಲೈಫ್ ಸ್ಟೈಲ್, ಒಬ್ಬೊಬ್ಬರು ಡಿಸೀಸಸ್ ಬೇರೆ ಬೇರೆ ಥರ ಇರುತ್ತೆ, ಇದ್ರದ್ದು ಸೈಡ್ ಎಫೆಕ್ಟ್ಸ್ ಕೂಡ ಇದೆ. ಹಾಗಾಗಿ ನಿಮಗೆ ನಿಮ್ಮ ಬಾಡಿಗೆ ಸೂಟ್ ಆಗೋ ಥರ ಎಷ್ಟು ಕ್ವಾಂಟಿಟಿಲಿ ಬೇಕು, ತಗೋಬೋದಾ ಅಂತ ಡಾಕ್ಟರ್ನ ಒಮ್ಮೆ ಕೇಳಿ ತಗೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you so much for watching my video.